ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಬಾಳೆ ಎಲೆಯನ್ನು ಉಪಯೋಗಿಸ್ಕೊಂಡು ನವರಾತ್ರಿ ದೇವಿಗೆ ಒಂದು ಸುಂದರವಾದ ಆರತಿ ತಟ್ಟೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಬಾಳೆ ಎಲೆಯಲ್ಲಿ ಆರತಿ ತಟ್ಟೆ ಹೇಗೆ ಡೆಕೋರೇಷನ್ ಮಾಡೋದು ಅಂತ ನೋಡಿಬಿಡೋಣ.
ಎರಡು ಬಾಳೆ ಎಲೆನ ತೊಗೊಂಡ್ಬಿಟ್ಟು ನೀಟಾಗಿ ತೊಳೆದು ಒರೆಸಿ ಡ್ರೈ ಆಗಿ ಇಟ್ಕೊಂಡು ನೋಡಿ, ಲೈನ್ಸ್ ಏನಿರತ್ತೆ ಅದನ್ನು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕಟ್ ಆಗಿದೆ. ಇವಾಗ ಮತ್ತೊಂದು ಬಾಳೆ ಎಲೆನ ತೊಗೊಂಡ್ಬಿಟ್ಟು ಹೀಗೆ ಉಲ್ಟಾ ಇಟ್ಕೊಂಡು ಎಡ್ಜಸ್ ಏನಿರುತ್ತೆ ಅದು ಮೇಲ್ಗಡೆ ಬರಬೇಕು. ಹೀಗೆ ನೋಡಿ, ಮತ್ತೆ ಲೈನ್ಸನ್ನ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಎಡ್ಜ್ವರೆಗೆ ಮಾತ್ರ ಕಟ್ ಮಾಡಿಕೊಂಡು ಹೋಗಬೇಕು ನೋಡಿ. ಹೀಗೆ ಇದೇ ರೀತಿ ನಾನು ಬಾಳೆ ಎಲೆ ಫುಲ್ ಒಂದೇ ಸೈಜಿಗೆ ಬರೋ ಹಾಗೆ ಲೈನ್ಸು ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಕಟ್ ಮಾಡಿ ರೆಡಿಯಾಗಿದೆ. ಇವಾಗ ಮತ್ತೆ ನಾನು ಹೀಗೆ ಸ್ಟ್ರೈಟಾಗಿ ಇಟ್ಕೊಂಡು ಒಂದು ಸಲ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ ನೋಡಿ. ಹೀಗೆ ನೀಟಾಗಿ ಜೋಡಿಸ್ಕೊಂಡಾದಮೇಲೆ ಫಸ್ಟ್ ಕಟ್ ಮಾಡಿರೋ ಪೀಸಸ್ ಇರುತ್ತಲ್ಲ, ಅದನ್ನು ಹೀಗೆ ಒಂದರ ಮೇಲೆ ಒಂದು, ನಾವೇನು ಬುಟ್ಟಿಯೆಲ್ಲ ನೇಯ್ತೀವಲ್ಲ ಆ ರೀತಿ ಹೀಗೆ ಒಂದು ಮೇಲೆ ಒಂದು ಕೆಳಗೆ, ಒಂದು ಮೇಲೆ ಒಂದು ಕೆಳಗೆ ಈ ರೀತಿ ಇಟ್ಕೊಂಡು ಹೋಗಬೇಕಾಗತ್ತೆ. ಫುಲ್ ನೋಡಿ, ಹೀಗೆ ಒಂದು ಒಂದು ಎಳೆನ ಎತ್ತಿ ಮತ್ತೊಂದು ಎಳೆ ಕೆಳಗಡೆ ಬರಬೇಕು. ಅಂದರೆ ಒಂದು ಒಂದು ಸಾರಿ ಮೇಲ್ಗಡೆ ಬರುತ್ತೆ, ಒಂದು ಸಾರಿ ಕೆಳಗಡೆ ಬರುತ್ತೆ. ಹಾಗೆ ಒಂದು ಬಿಟ್ಟು ಒಂದಕ್ಕೆ ಹಾಕ್ತಾ ಹೋಗಬೇಕು. ನೆಕ್ಸ್ಟು ಮತ್ತೊಂದು ಪೀಸ್ನ ತೊಗೊಂಡ್ಬಿಟ್ಟು ನಾನು ನೋಡಿ ಇವಾಗ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಪೀಸ್ನ ತಗೊಂಡು ಇವಾಗ ಫಸ್ಟ್ ಹಾಕಿದ್ವಲ್ಲ, ಫಸ್ಟು ಮೇಲ್ಗಡೆ ಬಂದರೆ ಫಸ್ಟ್ ಲೈನ್ಗೆ ಇವಾಗ ಫಸ್ಟು ಕೆಳಗಡೆ ಬರಬೇಕು. ಹಾಗೆ ನೋಡಿಕೊಂಡು ಫುಲ್ ಇದೇ ರೀತಿಯಲ್ಲಿ ನಾನು ಹಾಕ್ತಾ ಹೋಗ್ತಾ ಇದ್ದೀನಿ ನೋಡಿ. ಹೀಗೆ ಒಂದು ಒಂದು ಲೈನ್ನ ಹೀಗೆ ಎತ್ಕೊಂಡು ಅದರ ಪಕ್ಕದ ಲೈನ್ಗೆ ಕೆಳಗಡೆ ಬರುತ್ತೆ, ಮತ್ತು ಅದರ ಪಕ್ಕದ ಲೈನ್ಗೆ ಮೇಲ್ಗಡೆ ಬರುತ್ತೆ. ಹೀಗೆ ಹಾಕ್ತಾ ಹೋಗಬೇಕು.
ಇವಾಗ ಇಷ್ಟಾಗಿದೆ. ನಂತರ ನೋಡಿ, ಈ ರೀತಿಯ ಒಂದು ಚಿಕ್ಕ ಪ್ಲೇಟ್ನ ಇಟ್ಕೊಂಡು, ಅಂದರೆ ನನಗೆ ಈ ಪಾರ್ಟಿನ ಒಳಾಯ ಏನಿರತ್ತೆ ಅದಕ್ಕೆ ಕರೆಕ್ಟ್ ಆಗಬೇಕು. ಹಾಗಾಗಿ ಈ ಪ್ಲೇಟ್ನ ಇಟ್ಟು ಹೀಗೆ ನಾನೊಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಾವು ತುಂಬ ಉದ್ದ ಹಾಕೋದೇನು ಬೇಕಾಗಲ್ಲ, ನಮಗೆ ಪ್ಲೇಟ್ನ ಸೈಜ್ಗೆ ನಾವು ನಮಗೆ ಇದು ಬರಬೇಕು. ಹಾಗೆ ನಾವು ಅಷ್ಟು ಹಾಕ್ಕೊಂಬಿಟ್ರೆ ಸಾಕಾಗತ್ತೆ. ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ರೌಂಡ್ ಶೇಪಲ್ಲಿ ನಾನು ಕತ್ರಿಯಿಂದ ಕಟ್ ಮಾಡ್ಕೋತಾ ಇದ್ದೀನಿ. ನಿಧಾನಕ್ಕೆ ಹೀಗೆ ಸ್ವಲ್ಪ ಅದ್ರ ಹೊರಭಾಗಕ್ಕೆ ನೋಡಿಕೊಂಡು ಜಾಸ್ತಿ ಇಟ್ಕೊಂಡು ಕಟ್ ಮಾಡ್ಕೊಂಡು ಹೋಗಬೇಕು. ಇವಾಗ ಕರೆಕ್ಟಾಗಿ ಸರ್ಕಲ್ ಶೇಪಲ್ಲಿ ಕಟ್ಟಾಗಿದೆ. ಇದನ್ನು ನಾನು ಹೀಗೆ ಪ್ಲೇಟ್ ಒಳಗಡೆ ಇಟ್ಕೋತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಪ್ಲೇಟ್ ಸೈಜಿಗೆ ಇದೆ. ಅಂದರೆ ನೀವು ಯಾವ ಪ್ಲೇಟ್ನ ತಗೋತೀರಾ ಅದ್ರ ಈ ಒಳಾಯ ಎಷ್ಟಿರುತ್ತೆ ಸರ್ಕಲ್ಲು ಅದನ್ನ ನೋಡಿಕೊಂಡು ಅದರ ಸೈಜ್ಗೆ ಒಂದು ಕರೆಕ್ಟಾಗಿರೋ ಹೀಗೆ ಇಟ್ಕೊಂಡು ನೋಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಫಿಕ್ಸ್ ಆಗಬೇಕು ಆ ಪ್ಲೇಟು. ಆ ರೀತಿ ಪ್ಲೇಟ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಸೈಜಿಗೆ ಬರುತ್ತೆ. ಇವಾಗ ನೋಡಿ, ನಾನು ರಂಗೋಲಿ ಪೌಡರ್ ತೊಗೊಂಡಿದ್ದೀನಿ. ಹೀಗೆ ಒಂದೇ ಸೈಜಲ್ಲೇ ಹಾಕ್ಕೋಬೇಕು. ಹಿಂದ್ಗಡೆ ಇದನ್ನು ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ. ಇವಾಗ ಒಂದು ಈ ಥರ ಏನಾದ್ರು ಈ ಪಾರ್ಟು ಹೀಗಿರೋದನ್ನು ಒಂದು ಚಿಕ್ಕ ಮುಚ್ಚಳ ಏನಾದ್ರು ತಗೊಂಡು ಹೀಗೆ ನೀಟಾಗಿ ಪ್ರೆಸ್ ಮಾಡ್ಕೊಬಿಡಬೇಕು. ನೋಡಿ ಹೀಗೆ. ಇವಾಗ ಒಂದು ಪೆನ್ಸಿಲ್ನ ತಗೊಂಡು ಸೆಂಟರಲ್ಲಿ ಈಗ ಒಂದು ಸರ್ಕಲ್ ಶೇಪ್ ಮಾಡ್ಕೋತಾ ಇದ್ದೀನಿ. ಸುತ್ತಲೂ ಹೀಗೆ ಮಾಡಿಕೊಂಡ್ರು ಅದಿನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಹೀಗೆ. ನಂತರ ಇನ್ನೊಂದು ಸ್ವಲ್ಪ ರಂಗೋಲಿನ ಹೀಗೆ ತಗೊಂಡು ಬೆರಳಿನ ಆಕಾರ ಕೊಡ್ತಾ ಹೋಗಬೇಕು. ಇವಾಗ ಕುಂಕುಮ ತಗೊಂಡು ಇಲ್ಲಿ ಹೀಗೆ ಸೆಂಟರಲ್ಲಿ ಹಾಕ್ತಾಯಿದ್ದೀನಿ ಎರಡೂ ಪಾದಗಳಿಗೂ. ನಂತರ ಇದನ್ನು ಸಹ ಸ್ವಲ್ಪ ಹೀಗೆ ಪ್ರೆಸ್ ಮಾಡ್ಕೋಬೇಕು. ನೆಕ್ಸ್ಟು ಅರಿಶಿಣ ಹಾಕ್ತಾಯಿದ್ದೀನಿ ನೋಡಿ. ನಂತರ ಇದರ ಮಧ್ಯಕ್ಕೆ ನಾನು ಈ ರೀತಿ ಸ್ವಲ್ಪ ಹಳೆಯ ಕಾಯಿನ್ ಇತ್ತು, ಅದನ್ನು ಇಡ್ತಾ ಇರೋದು. ನೀವು ಬೇಕಿದ್ದರೆ ಫೈವ್ ರುಪೀಸ್ ಗೋಲ್ಡನ್ ಕಾಯಿನ್ ಏನಿರುತ್ತೆ ಅದನ್ನು ಸಹ ಇಡ್ಬೋದು. ಇವಾಗ ಹೀಗೆ ಸೇವಂತಿಗೆ ಹೂವನ್ನ ಇಡ್ತಾ ಇದ್ದೀನಿ ನೋಡಿ. ನೆಕ್ಸ್ಟು ಈ ರೀತಿ ಪಿಂಕ್ ಕಲರ್ ರಂಗೋಲಿನ ತಗೊಂಡು ಹೀಗೆ ಒಂದು ಡಾಟ್ ಇಟ್ಬಿಟ್ಟು ಇದಕ್ಕೆ ಯಾವ ರೀತಿ ನಮಗೆ ಫ್ಲವರ್ ಆಕಾರ ಬೇಕು ಆ ರೀತಿ ಮಾಡ್ಕೋಬೋದು.
ಸೆಂಟರಲ್ಲಿ ಸ್ವಲ್ಪ ಅರಿಶಿಣನ ಹಾಕಿದರೆ ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವಾಗ ಹೀಗೆ ದೀಪಗಳನ್ನು ಇಟ್ಬಿಟ್ಟು ನಾವು ಆರತಿ ಎತ್ತೋ ಸಮಯಕ್ಕೆ ಬತ್ತಿಗಳನ್ನು ಹಾಕ್ಕೊಂಡು ದೇವರಿಗೆ ಆರತಿನ ಮಾಡ್ಬೋದು.
ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸುವಂಥ ಸುಲಭವಾಗಿ ಮಾಡುವ ಆರತಿ ತಟ್ಟೆನ ಹೇಗೆ ದೇವರಿಗೆ ಮಾಡ್ಬೋದು ಅನ್ನೋದನ್ನು ನೋಡಿದ್ರಲ್ವ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಆರತಿ ತಟ್ಟೆ ನವರಾತ್ರಿಯ ದೇವರಿಗೆ ಮಾಡೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.